ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯ ವೃದ್ಧಿಗಾಗಿ ಒಂದು ಸರಳವಾಗಿರುವಂತಹ ರಂಗೋಲಿ ಹಾಗೆ ಸರಳವಾಗಿರೋ ಶ್ಲೋಕ ಪೂಜೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಮೊದಲಿಗೆ ಈ ಒಂದು ರಂಗೋಲಿನ ಬಿಡಬೇಕಾದ್ರೆ ಆ ಜಾಗನ ಶುಚಿ ಮಾಡ್ಕೋಬೇಕು. ಈ ರಂಗೋಲಿ ಬಿಟ್ಟ ಮೇಲೆ ಯಾರೂ ತುಳಿಬಾರ್ದು, ಹಾಗಾಗಿ ಈ ರಂಗೋಲಿನ ದೇವರ ಮನೆಯಲ್ಲೇ ಮಾಡಬೇಕಾಗತ್ತೆ. ಜಾಗನ ಶುಚಿ ಮಾಡಿದ್ಮೇಲೆ ನಾನು ತೋರಿಸೋ ರೀತಿಯಾಗಿ ಮೊದಲು ಒಂದು ಗೆರೆನ ಎಳ್ಕೊಬೇಕು. ಗೆರೆ ಎಳೆದ ಮೇಲೆ ಅಲ್ಲಿ ಅರ್ಧ ಚಂದ್ರ ಇರುವಂತಹ 5 ರಂಗೋಲಿ ಎಳೆಗಳನ್ನ ಹಾಕಬೇಕಾಗತ್ತೆ. ಮೊದಲನೇ ಸಲ ನೋಡ್ತಾ ಇರೋರಿಗೆ ಅನ್ನಿಸ್ಬೋದು ರಂಗೋಲಿನ ಪೂಜೆ ಮಾಡಿದ್ರೆ ಆರೋಗ್ಯ ಸುಧಾರಿಸುತ್ತೆ ಅಂತ. 100% ನಿಜ. ಈ ಒಂದು ರಂಗೋಲಿನ ಪೂಜೆ ಮಾಡಿ ಲಕ್ಷ್ಮಣನಿಗೂ ಸಹ ಮರುಜೀವ ಬಂತು ಅಂತ ಹೇಳ್ತಾರೆ. ಹಾಗಾಗಿ ಈ ರಂಗೋಲಿನ ಸಂಜೀವಿನಿ ಬೆಟ್ಟ ರಂಗೋಲಿ ಅಂತ ಕರೀತಾರೆ. ನಮ್ಮ ದೇಹದಲ್ಲಿ ಪ್ರತಿಯೊಂದು ಅಂಗಗಳಿಗೂ ಸಹ ಅಂಗದೇವತೆಗಳು ಅಂತ ಇರ್ತಾರಂತೆ. ಅದರಲ್ಲಿ ಮುಖ್ಯವಾಗಿ ವಾಯುದೇವತೆ, ಅಂದರೆ ನಮಗೆ ಉಸಿರಾಟನೇ ಇಲ್ಲದೆ ಅಂದರೆ ಬದುಕೋದಕ್ಕಾಗಲ್ಲಲ್ವ, ಹಾಗಾಗಿ ಆ ವಾಯುದೇವತೆನ ಪೂಜೆ ಮಾಡೋದಕ್ಕಾಗಿ ಈ ಒಂದು ಸಂಜೀವಿನಿ ಬೆಟ್ಟ ರಂಗೋಲಿನ ಬಿಟ್ಟು ಪೂಜೆ ಮಾಡಬೇಕು. ಜೊತೆಗೆ ನಾನು ಹೇಳುವಂತಹ ಶ್ಲೋಕನೂ ಸಹ ಪಠಿಸ್ತಾ ಬಂದರೆ ನಮಗಿರುವಂತಹ ದೇಹದಕ್ಕೆ ಕಾಯಿಲೆ ಇರ್ಬೋದು ಅಥವಾ ಮನಸ್ಸಿಗಾಗಿರುವಂತಹ ಸಮಸ್ಯೆಗಳಿರ್ಬೋದು, ಅಂದರೆ ಈಗ ಏನು ಡಿಪ್ರೆಷನ್ ಅಂತ ಕರಿತೀವಿ ಆ ಸಮಸ್ಯೆಗಳು ಸಹ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಸರ್ಕಲ್ಗಳನ್ನ ಹಾಕೋಬೇಕು. ನಾವು ಹಾಕುವಂತಹ ಒಂದೊಂದು ಸರ್ಕಲ್ಲು ಸಹ ಒಂದಕ್ಕೊಂದು ಅಂಟಬೇಕು. ಆ ರೀತಿಯಾಗಿ ರಂಗೋಲಿನ ಹಾಕಿ ಬೆರಳಲ್ಲಿ ಈ ರೀತಿಯಾಗಿ ನೀಟಾಗಿ ಶೇಪ್ ಕೊಟ್ಕೊಳ್ಳಿ. ಆ ರೌಂಡ್ ಅನ್ನೋದೆಲ್ಲ ನಮಗೆ ನೀಟಾಗಿ ಕಾಣಿಸ್ಬೇಕು. ಇನ್ನು ಈ ರಂಗೋಲಿನ ಯಾವಾಗ ಪೂಜೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ಅಂದರೆ ಈ ಪೂಜೆಗೆ ಇಷ್ಟೇ ದಿನ ಅಂತ ಇಲ್ಲ. ನಿಮ್ಮ ಆರೋಗ್ಯ ಸುಧಾರಿಸೋವರೆಗೂ ನೀವು ಪೂಜೆ ಮಾಡ್ಬೋದು, ಆಮೇಲೂ ಸಹ ನೀವು ಪೂಜೆ ಮಾಡ್ಬೋದು. ಯಾವ ದಿನ ಮಾಡಬೇಕು ಅಂತ ಅಂದರೆ ಪ್ರತಿನಿತ್ಯ ಮಾಡಿದ್ರೂ ಸಹ ನಿಮಗೆ ಇನ್ನೂ ಬೇಗ ನಿಮ್ಮ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಪ್ರತಿನಿತ್ಯ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಅನ್ನೋರು ಪ್ರತಿ ಶನಿವಾರ ಹನುಮಂತನ ಅಂದರೆ ಆಂಜನೇಯನ ನೆನಪು ಮಾಡಿಕೊಂಡು ಈ ಒಂದು ಪೂಜೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಹನುಮಂತನ ಹೆಸರೇಳಿ ಪೂಜೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಅವತ್ತು ಮಾಂಸಾಹಾರನ ಸೇವನೆ ಮಾಡಬಾರ್ದು. ಹಾಗೆ ಉಪವಾಸ ಎಲ್ಲ ಇರಬೇಕಂತ ಏನಿಲ್ಲ. ಜೊತೆಗೆ ಸಮಯನೂ ಸಹ ಇಲ್ಲ. ನೀವು ಬೆಳಿಗ್ಗೆನಾದರೂ ಪೂಜೆ ಮಾಡ್ಬೋದು ಅಥವಾ ಸಂಜೆ ಸಮಯದಲ್ಲಾದರೂ ಪೂಜೆ ಮಾಡ್ಬೋದು. ಆದರೆ ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಪೂಜೆ ಮಾಡಿ ಈ ರಂಗೋಲಿನೆಲ್ಲ ಮಾರನೇ ದಿನ ನೀವು ತೆಗೆದು ಗಿಡಕ್ಕೆ ಹಾಕಬೇಕಾಗತ್ತೆ. ನೋಡಿ, ಮಧ್ಯ ಅರಿಶಿನ ಕುಂಕುಮನ ಇಟ್ಟು ಒಂದು ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ ರಂಗೋಲಿನ, ಈ ರೀತಿಯಾಗಿ ಎರಡೂ ತುದಿಲನ್ನು ನಾವು ರಂಗೋಲಿ ಬಿಡಬೇಕು. ಒಂದು ವೇಳೆ ದೇವ್ರ ಮನೇಲಿ ಈ ರಂಗೋಲಿನ ಬಿಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಜಾಗ ಇಲ್ಲ ಅಂತ ಅನ್ನೋರು ಯಾವುದಾದ್ರೂ ಒಂದು ಬೋರ್ಡ್ ಮೇಲೆ ರಂಗೋಲಿ ಬಿಡ್ಬೋದು, ಅಥವಾ ಎಕ್ಸಾಮ್ ಪ್ಯಾಡ್ಸ್ ಎಲ್ಲ ಬರುತ್ತಲ್ಲ ಅದ್ರ ಮೇಲೂ ಸಹ ನೀವು ರಂಗೋಲಿನ ಬಿಟ್ಟು ನಂತರ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಮಾರನೇ ದಿನ ಬೆಳಿಗ್ಗೆ ನೀವು ಇದನ್ನು ತೆಗಿಬೇಕಾಗತ್ತೆ. ಇದರಲ್ಲಿರೋ ರಂಗೋಲಿನ ಯಾರು ತುಳಿದೇ ಇರುವಂತಹ ಜಾಗಕ್ಕೆ ಹಾಕಿ, ಹೂವು ಅರಿಶಿನ ಕುಂಕುಮನೂ ಅಷ್ಟೇ ಯಾರು ತುಳಿದೇ ಇರುವಂತಹ ಜಾಗಕ್ಕೆ ಹಾಕಬೇಕು. ನೋಡಿ, ಮೇಲೆ ಮತ್ತು ಕೆಳಗಡೆ ಈ ರೀತಿ ಶ್ರೀಕಾರನ ಬರೆದು ತುಪ್ಪದಿಂದ ಮಾಡಿರುವಂತಹ ದೀಪನ ಇಡಬೇಕು.
ನಂತರ ಪೂಜೆನ ಮಾಡ್ಕೋಬೇಕಾಗತ್ತೆ. ರಂಗೋಲಿ ಬಿಡಬೇಕಾದ್ರೆ ನೀವು ಹನುಮಂತನ ಧ್ಯಾನ ಮಾಡ್ತಾ ರಂಗೋಲಿ ಬಿಟ್ಟು ನಂತರ ಮತ್ತೆ ಒಂದು ಸಲ ಹನುಮಂತನ ನೆನಪಿಸ್ಕೊಂಡು ನಿಮ್ಮ ಸಮಸ್ಯೆಗಳೇನಿರುತ್ತೆ ಅದನ್ನು ಬೇಡಿಕೊಂಡು ಪೂಜೆ ಮಾಡಿ ಒಂದು ಶ್ಲೋಕನ ಪಠಿಸ್ಬೇಕು. ತುಂಬ ಸರಳವಾಗಿರುವಂಥದ್ದು, ಹಾಗೆ ಕಡಿಮೆ ಇರುವಂತಹ ಶ್ಲೋಕ ಇದು. ಈ ಶ್ಲೋಕ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲೂ ಸಹ ನಾನು ಶ್ಲೋಕನ ಹಾಕಿರ್ತೀನಿ, ಹೋಗಿ ನೀವು ಚೆಕ್ ಮಾಡ್ಬೋದು. ಹಾಗೆ ಈ ಶ್ಲೋಕನ ನೀವು 108 ಬಾರಿ ಅಥವಾ 48 ಬಾರಿ ಅಥವಾ 11 ಬಾರಿ ಈ ಒಂದು ಶ್ಲೋಕನ ನೀವು ಪಠಿಸ್ಬೇಕು. ನೀವು ಎಷ್ಟು ಜಾಸ್ತಿ ಶ್ಲೋಕನ ಪಠಿಸ್ತೀರಾ ಅಷ್ಟು ಬೇಗ ನಿಮಗೆ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ನಿಮಗೆ ಅಷ್ಟೊಂದು 108 ಸಾಧ್ಯ ಆಗ್ತಿಲ್ಲ ಅಂದರೆ 11 ಬಾರಿನೂ ಸಹ ನೀವು ಈ ಶ್ಲೋಕನ ಪಠಿಸ್ಬೋದು. ಭಕ್ತಿಯಿಂದ ಈ ರಂಗೋಲಿ ಮತ್ತು ಶ್ಲೋಕನ ಪಠಿಸ್ತಾ ಬಂದರೆ ಅದರದ್ದು ಒಂದು ಫಲಿತಾಂಶ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗೆ ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ಅನ್ನೋ ನಂಬಿಕೆ ಸಹ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.